ನಮಸ್ತೆ, yajamaana ಸೀರಿಯಲ್ನ ಮಹಾಸಂಗಮ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಝಾನ್ಸಿ ರಾಘು ಹತ್ರ ಹೆಣ್ತನ ಅಂದರೆ ಏನು, ಹೆಣ್ಣು ಅಂದರೆ ಹೇಗಿರಬೇಕು ಅಂತ ಅರ್ಥ ಮಾಡಿಸ್ತವನೆ ನೀನು. ನನಗೆ ನಿನ್ನಲ್ಲೂ ಒಬ್ಬಳು ಹೆಣ್ಣಿದ್ದಾಳೆ, ನಿನಗೆ ಹೆಣ್ಣುತನ ಇದೆ ಅಂತ ಅರ್ಥ ಮಾಡಿಸ್ತವನೆ ನೀನು. ಗಂಡಸ್ ಜಾತಿ ಕಂಡ್ರೇ ಆಗ್ತಾ ಇಲ್ಲದೆ ಇದ್ದಿದ್ದ ನನಗೆ ಮನಸ್ಸಲ್ಲಿ ಪ್ರೀತಿನ ಹುಟ್ಟಿಸಿ ಹೆಣ್ಣು ಅಂದರೆ ಹೇಗಿರಬೇಕು, ಹೆಂಡತಿ ಅಂದರೆ ಹೇಗಿರಬೇಕು ಅಂತ ಅರ್ಥ ಮಾಡಿಸಿ, ನಾನು ಒಬ್ಬಳು ಹೆಂಡತಿಯಾಗಿ ಹೀಗೂ ಇರ್ಬೋದು, ನಾನು ಹೀಗೂ ಬದುಕನ್ನ ಕಟ್ಕೋಬೋದು ಅಂತ ಬಾಳನ್ನು ನಡೆಸೋದಕ್ಕೆ ದಾರಿ ಮಾಡಿಕೊಟ್ಟವನೇ ನೀನು. ವಯಸ್ಸಿಂದ ಸೈಕಲ್ ಅಂದ್ರೇ ಆಗೋದಿಲ್ಲ, ಸೈಕಲ್ ಅಂದ್ರೇ ಭಯ ಅಂತ ಇದ್ದವಳು ನನಗೆ ಸೈಕಲನ್ನು ಹೇಳ್ಕೊಟ್ಟು ಸೈಕಲನ್ನ ಕಲಿಸಿ ಈ ರೇಸಲ್ಲಿ ಗೆಲ್ಲೋ ಹಾಗೆ ಮಾಡಿ ಇವಾಗ ನೀನೇನೆ ಡಿಮೋಟಿವೇಟ್ ಮಾಡಿದ್ರೆ ಹೇಗೆ ರಾಘು ಅಂತ ಝಾನ್ಸಿ ಹೇಳಿದ್ದಕ್ಕೆ, ಅಯ್ಯೋ ಮೇಡಮ್, ಅದು ನಿಮ್ಮ ಆಟ ಆಗಿತ್ತು, ನಿಮ್ಮ ನಿರ್ಧಾರ ಆಗಿತ್ತು, ಅದರಲ್ಲಿ ಗೆದ್ರಿ. ಆದರೆ ಇದು ಮನೆಯವ್ರ ನಿರ್ಧಾರ, ಈ ಓಟ್ ಅನ್ನೋದು ಮನೆಯವ್ರ ಕೈಯಲ್ಲಿ ಇದೆಯಲ್ಲ, ಮತ್ತೇನು ಮಾಡೋದು ಅಂತ ಕೇಳ್ತಾನೆ. ಅದಕ್ಕೆ ಝಾನ್ಸಿ, ಅಯ್ಯೋ ಅದಕ್ಕೇನಂತೆ, ಹಾಕ್ಸಿದ್ರಾಯ್ತು ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ರಾಘು, ಅಯ್ಯೋ ಮೇಡಮ್ ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಮನೆಯವ್ರ ಓಟ್ ಎಲ್ಲದೂ ಅನಿತಾಗೆ ಬೀಳುತ್ತೆ, ಅವರೆಲ್ಲರೂ ಸೇರಿಕೊಂಡು ಅನಿತಾನೇ ಗೆಲ್ಲಿಸ್ಬೇಕು ಅಂತ ಇದ್ದಾರೆ ತಾನೇ, ಅದು ನಿಮಗೂ ಗೊತ್ತು ತಾನೇ, ಮತ್ತು ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ಅಯ್ಯೋ ರಾಘು, ಇಷ್ಟು ದಿನ ಅವ್ರು ಮಾಡಿದ್ದು ಅದನ್ನೇ ತಾನೇ, ಅನಿತನ್ನ ಗೆಲ್ಲಿಸ್ಬೇಕು ಗೆಲ್ಲಿಸ್ಬೇಕು ಅಂದ್ಕೊಂಡ್ರು, ಆದರೆ ಗೆಲ್ಸೋಕಾಯ್ತಾ, ರೇಸಲ್ಲಿ ನಾನೇ ತಾನೇ ಗೆದ್ದಿದ್ದು ಅಂತ ಹೇಳಿದ್ದಕ್ಕೆ ರಾಘು, ಮೇಡಮ್ ಅದೇ ಬೇರೆ ಇದೇ ಬೇರೆ, ಇಷ್ಟು ದಿನ ಅವರು ಹಿಂದೆ ನಿಂತು ಆಟ ಆಡ್ತಾಯಿದ್ರು, ಆದರೆ ಇವಾಗ ಸ್ವತಃ ಅವರೇ ಆಟ ಆಡ್ತಾರೆ, ಸೀಕ್ರೆಟಾಗಿ ಅವರೇನೆ ವೋಟ್ ಮಾಡೋದ್ರಿಂದ ನಿಮಗೆ ಹೇಗೆ ವೋಟ್ ಬೀಳುತ್ತೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ನಾನು ಹೇಗೋ ನೋಡ್ಕೊತೀನಿ ಬಿಡು ರಾಘು, ನಾನೇ ಗೆಲ್ಲೋದು ಅಂತ ಹೇಳ್ತಾಳೆ. ಅದಕ್ಕೆ ರಾಘು, ಅಯ್ಯೋ ಮೇಡಮ್ ನಿಮಗೆ ಈ ಕಾನ್ಫಿಡೆನ್ಸ್ ಎಲ್ಲಿಂದ ಆದರೂ ಬರುತ್ತೋ ನನಗಂತೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಝಾನ್ಸಿ, ನನಗೆ ರಾಮಾಚಾರಿ ಮತ್ತು ಚಾರು ಇಬ್ಬರೂ ಮನೆಗೆ ಬರ್ತೀವಿ ಅಂತ ಹೇಳಿರೋದು ಮೊದಲನೇ ಕಾನ್ಫಿಡೆನ್ಸ್. ಅದನ್ನು ಬಿಟ್ಟರೆ ಓಟು ಓಟು ಎಷ್ಟು ಬರಬೇಕು ಅಷ್ಟಕ್ಕೆ ಫೋಕಸ್ ಮಾಡಿದ್ರೆ ನಾನು ಗೆದ್ದ ಹಾಗೆ ಅಲ್ವಾ. ಈಗ ನೋಡು ನಯನ ಓಟ್ ಯಾರಿಗೆ ಬೀಳುತ್ತೆ ಅಂತ ಕೇಳ್ತಾಳೆ. ಅದಕ್ಕೆ ರಾಘು, ಆಬ್ವಿಯಸ್ಲಿ ಅದು ನಿಮಗೇನೆ ಬೀಳುತ್ತೆ ಮೇಡಮ್, ಯಾಕೆ ಅಂದರೆ ಮುಂಚೆಯಿಂದನೂ ನಿಮ್ಮ ಕಂಡ್ರೇ ಇಷ್ಟ ಅವಳಿಗೆ, ನಿಮ್ಮ ಪರವಾಗೆ ನಿಂತಿದ್ದಾಳೆ. ಸರಿ ಆಯಿತು, ಹಾಗಾದರೆ ಸಂಗೀತ ಓಟ್ ಯಾರಿಗೆ ಬೀಳುತ್ತೆ? ಸಂಗೀತ ಓಟು ನಿಮಗೇನೆ ಬೀಳುತ್ತೆ, ಯಾಕೆಂದರೆ ನೀವು ಅವಳಿಗೆ ಹೆಲ್ಪ್ ಮಾಡಿದ್ದೀರಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು, ಹಾಗಾದರೆ ನಿನ್ನ ಓಟ್ ಯಾರಿಗೆ? ನಿನ್ನ ಓಟಂತೂ ನನಗೇನೆ ಅಂತ ಗೊತ್ತು ಬಿಡು ಅಂತ ಹೇಳ್ತಾಳೆ. ಸರಿ ಈಗ ಮೂರು ಓಟ್ ಆಯಿತು ಅಲ್ವಾ ಅಂತ ಹೇಳಿದ್ದಕ್ಕೆ, ಸರಿ ಹಾಗಾದರೆ ಮೂರು ಓಟ್ ಬಿದ್ದುಬಿಟ್ರೆ ನೀವು ಗೆದ್ದುಬಿಡ್ತೀರಾ ಅಂತ ರಾಘು ಹೇಳ್ತಾನೆ. ಅದಕ್ಕೆ ಝಾನ್ಸಿ, ಹಾಗಾದರೆ ನೀವೂ ನನಗೆ ಓಟ್ ಹಾಕ್ತೀರಾ ಅಂತ ಕನ್ಫರ್ಮ್ ಆಯಿತು ಅಲ್ವಾ, ಸರಿ ಆಯಿತು ಮೂರು ಓಟಿಗೆ ಬಂದಾಯಿತು ಅಂತ ಹೇಳಿದ್ದಕ್ಕೆ ರಾಘು, ಸರಿ ಮೇಡಮ್ ಮೂರು ಓಟ್ ನಿಮಗೆ ಬಂತು, ಇನ್ನು ಮಿಕ್ಕಿದ ಐದು ಓಟ್ಗಳಲ್ಲಿ ನಿಮಗೆ ಮೂರೇ ಓಟ್ ಆದರೆ ನೀವು ಹೇಗೆ ಗೆಲ್ತೀರಾ ಅಂತ ಹೇಳಿದ್ದಕ್ಕೆ, ನೋಡು ರಾಘು, ಈಗ ಮೂರು ಓಟು ನನ್ನ ಕಡೆ ಆಯಿತು, ಇನ್ನು ಎರಡು ಓಟ್ ಮಾತ್ರ ನನಗೆ ಬೇಕಾಗುತ್ತೆ. ಇನ್ನು ಒಂದು ಓಟ್ ನನ್ನ ಕಡೆಗೆ ಬಂದರೆ ಈಕ್ವಲ್ ಆಗುತ್ತೆ, ಇನ್ನೊಂದು ಓಟು ಜಾಸ್ತಿ ಬಂದರೆ ನಾನೇ ಗೆದ್ದು ಹಾಕ್ತಾನೆ ಅಂತ ಹೇಳಿದ್ದಕ್ಕೆ, ಅದೇ ಮೇಡಮ್ ಹೇಗೆ ನಿಮ್ಮ ಕಡೆ ಹೇಗೆ ಬರುತ್ತೆ ಅಂತ ಹೇಳಿದ್ದಕ್ಕೆ, ಅದನ್ನು ನಾನು ನೋಡ್ಕೊತೀನಿ ಬಿಡು, ಸರಿ ಇವಾಗ ನನಗೇನಾದರೂ ಕೊಡು ರಾಘು ಅಂತ ಹೇಳಿದ್ದಕ್ಕೆ, ಅಯ್ಯೋ ಮೇಡಮ್ ಅದನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು ಇದೆಲ್ಲ ಎಲೆಕ್ಷನ್ ಆದಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ ಇದೆಯಾ, ಸರಿ ಆಯಿತು, ಆದರೆ ಎಲೆಕ್ಷನ್ ಮುಗಿದ್ಮೇಲೆ ಚೀಟಿಂಗ್ ಮಾಡಬಾರ್ದು, ಅದು ಇದು ಅಂತ ನೆಪ ಮಾಡಬಾರ್ದು, ನನಗೆ ಕೊಡಬೇಕು ಆಯಿತಾ ಅಂತ ಹೇಳಿದ್ರೆ, ಸರಿ ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಬಿಡಿ ಮೇಡಮ್ ಅಂತ ಅವನು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಅವರೆಲ್ಲರೂ ಏನಪ್ಪ ಮಾಡೋದು ಹೀಗಾಗೋಯ್ತಲ್ಲ ಅಂತ ಎಲೆಕ್ಷನ್ ಬಗ್ಗೆ ಯೋಚನೆ ಮಾಡ್ತಾ ಟೆರೆಸ್ ಮೇಲೆ ನಿಂತಿರ್ತಾರೆ. ಅಲ್ಲಿಗೆ ಅನಿತಾ ಬಂದು, ಏನು ಮಾಡ್ತಾ ಇದ್ದೀರಾ ನೀವೆಲ್ಲರೂ ಇಲ್ಲಿ, ನಾನು ಸೋತಿದ್ದಾಗಿದೆ, ನಿಮ್ಮ ಉದ್ದೇಶ ಏನಾದರೂ ಬೇರೆ ಇದೆಯಾ ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ಯಾಕೆ ಅನಿತಾ ಕೋಪ ಮಾಡ್ಕೊತೀಯಾ, ಇವಾಗ ಏನಾಗೋಯ್ತು ಅಂತ ಕೋಪ ಮಾಡ್ಕೊಂಡಿದ್ದೀಯಮ್ಮ ಅಂತ ಗಣಪ ಹೇಳ್ತಾನೆ. ಅದಕ್ಕೆ ಇನ್ನೂ ಏನಾಗಬೇಕು, ಅಷ್ಟೆಲ್ಲ ಅಡಚಣೆಗಳನ್ನು ಮೀರಿಸಿ ಅವಳು ಗೆದ್ದು ಬಂದಿದ್ದಾಳೆ, ಇದಕ್ಕಿನ್ನ ಬೇಕಾ ನನಗೆ ಸೋಲು ಅಂತ ಹೇಳಿದ್ದಕ್ಕೆ, ನೋಡಮ್ಮ ರೇಸ್ ಅನ್ನೋದು ಅವಳ ಕೈಯಲ್ಲಿತ್ತು, ಅದಕ್ಕೆ ಅವಳು ಗೆದ್ಲು, ಆದರೆ ಇವಾಗ ಎಲೆಕ್ಷನ್ ಅದೊಂದು ನಮ್ಮ ಕೈಯಲ್ಲಿ ತಾನೇ ಇರೋದು ಅಂತ ಹೇಳ್ತಾನೆ ಗಣಪ. ಅದಕ್ಕೆ ಸರಿ ಆಯಿತು ನಿಮ್ಮ ಕೈಯಲ್ಲೇನೋ ಇದೆ, ಆದರೆ ಅವಳು ಗೆದ್ದಾಗ ಆ ಸಂಗೀತ ಯಾವ ಥರ ಕುಣಿತಾ ಇದ್ಲು ಗೊತ್ತಾ, ಇನ್ನು ನಯನ ಅವಳು ಸ್ಕೂಲಿಂದ ಬಂದ ತಕ್ಷಣ ಯಾವ ಥರ ವಿಶ್ ಮಾಡ್ತಾ ಇದ್ಲು ಗೊತ್ತಾ, ಅಂದಮೇಲೆ ಅವ್ರ ಓಟು ಅವ್ರಿಗೆ ತಾನೇ ಬೀಳೋದು ಅಂತ ಹೇಳಿದ್ದಕ್ಕೆ ಗಣಪ, ಅಯ್ಯೋ ಅವ್ರಗ ಬಿಡು ಆಯ್ತು, ನಮ್ಮ ಮಂಜುಳ ಅವ್ರಿಗೆ ಒಂದ್ಸಲ ಗದರಿಸಿದ್ರೆ ಸಾಕು, ಓಟುನು ನಿನಗೆ ಬೀಳೋದು ಬಿಡಮ್ಮ ಅಂತ ಹೇಳಿದ್ದಕ್ಕೆ ಮಂಜುಳ, ಇಲ್ಲ ಬಾವ, ಆ ನಯನಂಗೆ ಹೆದರ್ಸೋಕೆ ಆಗೋದೇ ಇಲ್ಲ, ಯಾವಾಗ್ಲೂ ಅವಳು ಝಾನ್ಸಿ ಪರನೇ ಇರ್ತಾಳೆ, ನನಗೇನೆ ತಿರುಗಿಸಿ ಬೈತಾಳೆ, ಸಂಗೀತಗಾದರೂ ಗದರಿಸಿ ಏನಾದರೂ ಮಾಡ್ಬೋದು, ಆದರೆ ನಯನಾಗ ಆಗಲ್ಲ ಬಾಬಾ ಮಂಜುಳಾ ಹೇಳಿದ್ದಕ್ಕೆ, ಅಯ್ಯೋ ಹೌದಾ, ಹಾಗಾದರೆ ಬಿಡು, ಅವಳನ್ನೇ ಡಿಸ್ಕ್ವಾಲಿಫೈ ಮಾಡ್ತೀನಿ, ಅವಳು ಓಟ್ ಹಾಕ್ತಾ ಇರೋ ಥರನೇ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಅದಕ್ಕೆ ಅವಳು ಒಪ್ತಾಳ, ಅದು ಹೇಗೆ ಮಾಡ್ತೀರಾ, ಅದು ಸಾಧ್ಯನಾ, ಝಾನ್ಸಿ ಒಪ್ತಾಳ ಅಂತ ಹೇಳಿದ್ದಕ್ಕೆ, ನೋಡಮ್ಮ ಓಟ್ ಹಾಕಬೇಕು ಅಂದರೆ ವೋಟರ್ I D ಬೇಕು, ಅವಳಿಗಿನ್ನೂ ಹದಿನೆಂಟು ತುಂಬಿಲ್ಲ ಅಂತ ಅಂದಮೇಲೆ ಅವಳು ಹೇಗೆ ಓಟ್ ಹಾಕೋಕ್ಕಾಗುತ್ತೆ, ಓಟ್ ತಿಲ್ದನೆ ಅಂದರೆ ಹದಿನೆಂಟು ವರ್ಷ ತುಂಬ್ದನೆ ದೇಶ ಆಳೋರನ್ನ ಸೆಲೆಕ್ಟ್ ಮಾಡೋಕ್ಕೆ ಆಗಲ್ಲ ಅಂತ ಅಂದಮೇಲೆ ಇನ್ನು ಸಂಸಾರ ನಡೆಸೋದಕ್ಕೆ ಒಬ್ಬ ಸೊಸೆನ ನಿರ್ಧಾರ ಮಾಡೋದಕ್ಕಾಗತ್ತಾ ಅವಳಿಂದ, ಅದು ಬುದ್ಧಿಶಕ್ತಿ ಇಲ್ಲ, ಇನ್ನು ಚಿಕ್ಕವಳು ಅವಳು ಅಂತ ಅವಳನ್ನ ಡಿಸ್ಕ್ವಾಲಿಫೈ ಮಾಡ್ತೀನಿ ಅಂತ ಗಣಪ ಹೇಳ್ತಾನೆ. ಪಲ್ಲವಿ ಕೂಡ ಅನಿತಾಗೆ, ಹೌದು ಅನಿತಾ, ನಮ್ಮದು ಫೋಕಸ್ ಏನಿದ್ರೂ ಎಲೆಕ್ಷನ್ಗೆ ಇರಬೇಕು, ನೀನು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಇರು ಅಂತ ಹೇಳಿ ದೊಡ್ಡಪ್ಪ ಹೌದು ನೀವು ಹೇಳೋದು ಕರೆಕ್ಟು, ಅವಳನ್ನ ಡಿಸ್ಕ್ವಾಲಿಫೈ ಮಾಡ್ಬೋದು ಅಂತ ಪಲ್ಲವಿ ಹೇಳ್ತಾಳೆ. ಅದಕ್ಕೆ ಮಂಜುಳಾ ಕೂಡ ಆಯಿತು ಬಿಡಿ ಬಾವ, ಅವಳನ್ನ ಬೆಳಗ್ಗೆ ಎದ್ದು ಸುಮ್ಮನೆ ಬಾಯಿ ಮುಚ್ಕೊಂಡು ಸ್ಕೂಲ್ಗೆ ಹೋಗು ಅಂತ ಸ್ಕೂಲಿಗೆ ಕಳಿಸ್ತೀನಿ ಬಿಡಿ ಬಾವ ಅಂತ ಹೇಳ್ತಾಳೆ. ಆಗ ಲಲಿತಾ, ರೀ ನಂದೊಂದು ಡೌಟು ಅಂತ ಕೇಳ್ತಾಳೆ. ಅದಕ್ಕೆ ಗಣಪ, ಅಯ್ಯೋ ಲಲಿತಾ ನೀನು ಹೇಳು, ನಿನ್ನ ಡೌಟ್ಗೆ ನಿನ್ನ ಎಲ್ಲ ಮಾತುಗಳಿಗೂ ಇಲ್ಲಿ ವ್ಯಾಲ್ಯೂ ಇದೆ, ನೀನು ಹೇಳು ನೀನು ಹೇಳು ಅಂತ ಕೇಳ್ತಾನೆ. ಅದಕ್ಕೆ ರೀ ನಮ್ಮ ರಾಘು ಅನಿತಾಗೇನೆ ವೋಟ್ ಮಾಡ್ತಾನ, ಆ ಥರ ಡೌಟ್ ಬರ್ತಾ ಇದೆ ರೀ ಅಂತ ಕೇಳ್ತಾಳೆ. ಕೆ ಗಣಪ, ಅಯ್ಯೋ ಅದರಲ್ಲಿ ಡೌಟ್ ಪಡೋ ಅಂಥದ್ದು ಏನೇ ಇದೆ, ನಮ್ಮ ರಾಘುಗೆ ಬೇರೆ ಆಪ್ಷನ್ ಆದರೂ ಏನಿದೆ, ಅವನು ನಮ್ಮ ಮಾತಿಗೆ ಬೆಲೆ ಕೊಟ್ಟೇ ಕೊಡ್ತಾನೆ, ಅವನು ನಮ್ಮ ಹತ್ರ ಮಾತು ಕೊಟ್ಟಿದ್ದಾನೆ ಅಂದಮೇಲೆ ಆ ಮಾತಿನ ಪ್ರಕಾರ ಅವ್ನು ನಡ್ಕೊಳ್ಳೇಬೇಕು. ಅದನ್ನು ಬಿಟ್ಟರೆ ಇನ್ನು ತಂಗಿ ಸಂಸಾರ, ತಂಗಿ ಸಂಸಾರನ ಅವ್ನು ಸರಿ ಮಾಡಲೇಬೇಕು ಅಂದಮೇಲೆ ಅನಿತಾಗೆ ಅವನು ಓಟ್ ಹಾಕಲೇಬೇಕು, ಅವನಿಗೆ ಬೇರೆ ಆಪ್ಷನ್ನೇ ಇಲ್ಲ. ಇನ್ನು ನಮ್ಮಮ್ಮ ಮೊದಲಿಂದನೂ ನಿನ್ನ ಪರವಾಗೇ ಇರೋದ್ರಿಂದ ಅವರು ಓಟು ಮಿಸ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ನಿನಗೇನೆ ಓಟ್ ಹಾಕ್ತಾರೆ. ಇನ್ನು ನಾವುಗಳು ಮೊದಲಿನಿಂದನೂ ನಿನ್ನ ಪರವಾಗೇ ನಿಂತೀವಿ ಇದ್ದೀವಿ, ನಿನಗೇನೆ ಸಪೋರ್ಟ್ ಮಾಡ್ತಾಯಿದ್ದೀವಿ ಅಂದಮೇಲೆ ನಾವೆಲ್ಲರೂ ಹಾಕ್ತೀವಿ, ಹಾಗೆಯೇ ನಾನು ನಾನೂ ಹಾಕ್ತೀನಿ ಅಂದಮೇಲೆ ಅತಿಯಾಗಿ ಇನ್ನೂ ಮಿಸ್ಸಾಗಿ ಯಾವುದಾದ್ರೂ ಒಂದು ಓಟ್ ಮಿಸ್ ಆಗುತ್ತೆ ಅಂತ ಅಂದರೆ ನಮ್ಮ ಮಂಜುಳಾ ಹೇಳೋ ಹಾಗೆ ಸಂಗೀತನ ಓಟು ಅಂದರೆ ಒಂದು ಓಟು ಅಂದರೆ ಜಾನ್ಸಿಗೆ ಒಂದೇ ಒಂದು ಓಟು ಬೀಳೋಕ್ಕೆ ಸಾಧ್ಯತೆ ಇದೆ. ಅಂದರೆ ಹೇಳು, ಜಾನ್ಸಿಗೆ ಎಷ್ಟು ಓಟ್ ಬೀಳುತ್ತೆ? ಒಂದೇ ಓಟು ಅಂತ ಮನೆಯವರೆಲ್ಲರೂ ಖುಷಿ ಪಡ್ತಾರೆ. ಹಾಗೆಯೇ ಪಲ್ಲವಿ ಅನಿತಾಗೆ, ಈ ಎಲೆಕ್ಷನಲ್ಲಿ ಗೆಲ್ಲೋದು ನೀನೇನೆ ಅನಿತಾ, ಆಮೇಲೆ ನೋಡು ಅವಳ ಕೊಬ್ಬು ಹೇಗೆ ಕರಗಿ ಮುದ್ರುಕೊಂಡು ಮೂಲೆಯಲ್ಲಿ ಬಿದ್ದು ಅವಳು ಇಲ್ಲಿಂದ ಹೊರಟೋಗ್ತಾಳೆ ಅಂತ ನೋಡ್ತಾ ಇರು ನೀನು ಅಂತ ಧೈರ್ಯನ ಹೇಳ್ತಾಳೆ. ಹಾಗೆಯೇ ಗಣಪ ಅನಿತಾ ಮುಂದೆ ಹೋಗಿ ಅವಳಿಗೆ ಬೀಳೋದು ಒಂದೇ ಓಟು, ನೀನು ಆರಾಮಾಗಿರಮ್ಮ ಅಂತ ಧೈರ್ಯನ ಕೊಟ್ಟು ಖುಷಿ ಆಯ್ತಾ ಇವಾಗ ಅಂತ ಕೇಳ್ತಾನೆ. ಬೆಡ್ ಮೇಲೆ ಕಣ್ಮುಚ್ಕೊಂಡು ಕೂತಿರ್ತಾಳೆ. ಅಲ್ಲಿಗೆ ರಾಘು ಬಂದು, ಏನಾಯಿತು ಮೇಡಮ್, ಯಾಕೆ ಮೇಡಮ್ ಕಣ್ಮುಚ್ಕೊಂಡು ಕೂತಿದ್ದೀರಾ, ಏನಾಯಿತು ಬಿಡಿ ಕಣ್ಣನ್ನು ಅಂತ ಹೇಳಿದ್ದಕ್ಕೆ ರಾಘು ನೀನು ಎಲ್ಲಿದ್ದೀಯಾ ರಾಘು, ನನಗೊಂಥರ ಆಗ್ತಾ ಇದೆ, ಕಣ್ಣು ಕಾಣಿಸ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ, ದಯವಿಟ್ಟು ಮುಂದೆ ಬಾ ರಾಘು, ಎಲ್ಲಿದೆಯಾ ರಾಘು ಅಂತ ಕೈಯನ್ನು ಸನ್ನೆ ಮಾಡ್ತಾ ಇರ್ತಾಳೆ. ಆಗ ರಾಘು ಮುಂದೆ ಬಂದು, ಇಲ್ಲೇ ಇದ್ದೀನಿ ಮೇಡಮ್, ಕಣ್ಬಿಡಿ ಮೇಡಮ್, ಏನಾಯಿತು, ಏನಾಗ್ತಾ ಇದೆ ಅಂತ ಟೆನ್ಷನ್ ಮಾಡ್ಕೊತಾನೆ. ಆಗ ಅವಳು ಕಣ್ಣನ್ನು ಬಿಟ್ಟು, ಓ ರಾಘು ನೀನು ಇಲ್ಲೇ ಇದೀಯಾ, ಇವಾಗ ನನಗೆ ನೆಮ್ಮದಿ ಆಯಿತು, ಬೆಳಗ್ಗೆಯಿಂದ ನಾನು ಯಾರ ಮುಖನೂ ನೋಡಬಾರ್ದು, ನಿನ್ನ ಮುಖನೇ ನೋಡಬೇಕು ಅಂತ ಕಾಯ್ತಾ ಇದ್ದೆ, ಇವಾಗ ನನಗೆ ಸಮಾಧಾನ ಆಯಿತು, ನೀನೇ ಅಲ್ವಾ ನನಗೆ ಅದೃಷ್ಟ, ಎಲ್ಲವುದು ಕೀರ್ತಿ ಎಲ್ಲವುದು ನೀನೇ ನನಗೆ, ಇವತ್ತು ಎಲೆಕ್ಷನಲ್ಲಿ ನಾನೇ ಗೆಲ್ಲೋದು ಅಂತ ಹೇಳ್ತಾಳೆ. ಅದಕ್ಕೆ ನೀವು ಅದೃಷ್ಟ ಎಲ್ಲ ನಂಬ್ತೀರಾ ಮೇಡಮ್ ಅಂತ ಹೇಳಿದ್ದಕ್ಕೆ, ಖಂಡಿತ ನಂಬ್ತೀನಿ ರಾಘು, ನೀನೇ ನನಗೆ ಅದೃಷ್ಟ, ನನ್ನ ಕೀರ್ತಿ, ನನ್ನ ಸೌಭಾಗ್ಯ ಎಲ್ಲವುದೂ ನೀನೇ, ಅಂದಮೇಲೆ ನಾನು ಇಲ್ಲಿ ಈ ಎಲೆಕ್ಷನಲ್ಲಿ ಗೆದ್ದೇ ಗೆಲ್ತೀನಿ, ಆ ಕಾನ್ಫಿಡೆನ್ಸ್ ನನಗಿದೆ ಅಂತ ಹೇಳಿದ್ದಕ್ಕೆ ನಿನ್ಗೆ ಹೇಗೆ ಅನಿಸುತ್ತೆ ಅಂತ ಕೇಳ್ತಾಳೆ. ಅದಕ್ಕೆ ನೀವು ಗೆಲ್ಲಿ ಅಂತಲೇ ನಾನು ಯಾವಾಗಲೂ ಬಯಸ್ತೀನಿ ಮೇಡಮ್ ಅಂತ ಹೇಳಿದ್ದಕ್ಕೆ, ಅಷ್ಟಿದ್ರೆ ಸಾಕು ನನ್ನ ಗಂಡ, ನಾನು ಗೆದ್ದೇ ಗೆಲ್ತೀನಿ, ನೋಡ್ತಾ ಇರು ಅಂತ ಹೇಳಿದ್ದಕ್ಕೆ ರಾಘುನಿಗೂ ತುಂಬಾ ಖುಷಿಯಾಗುತ್ತೆ. ಅಷ್ಟರೊಳಗಡೆ ಹೊರಗಡೆಯಿಂದ ಏರೇ ಅಂತ ಸೌಂಡ್ ಕೇಳುತ್ತೆ. ಆವಾಗ ಎಲ್ಲರೂ ಹೊರಗಡೆ ಬರ್ತಾರೆ.
ಅಂತಾರೆ. ಹಾಲಲ್ಲಿ ಗಣಪ ಮಾತಾಡ್ತಾ ಇರ್ತಾನೆ. ನೋಡಿ, ಇವತ್ತಂತೂ ನಮ್ಮ ಕುಟುಂಬಕ್ಕೆ ಬೆಸ್ಟ್ ಸೊಸೆ ಯಾರು, ಈ ಮನೆ ಸೊಸೆ ಯಾರಾಗ್ತಾರೆ, ನಮ್ಮ ರಾಘು ಕೈನ ಯಾರು ಹಿಡಿತಾರೆ ತೀರ್ಮಾನ ಮಾಡುವಂತಹ ಮುಖ್ಯವಾದ ದಿನ ಇವತ್ತು. ನಮ್ಮ ಮನೆಯ ಸೊಸೆ ಯಾರಾಗ್ತಾರೆ ಅಂತ ನಿರ್ಧಾರ ಆಗುತ್ತೆ. ಮನೆಯ ಬೆಸ್ಟ್ ಸೊಸೆನ ಸೆಲೆಕ್ಟ್ ಮಾಡೋದಕ್ಕೋಸ್ಕರ ಇಲ್ಲಿವರೆಗೂ ಹಲವಾರು ಟಾಸ್ಕ್ಗಳನ್ನು ಕೊಟ್ಟಿದ್ವಿ. ಆ ಟಾಸ್ಕ್ಗಳಲ್ಲಿ ಅಂತಿಮ ತೀರ್ಮಾನನೂ ಆಗಿದೆ. ಹಾಗೆಯೇ ಅಂತಿಮ ಟಾಸ್ಕ್ ಒಂದು ಬಾಕಿ ಇದೆ. ಆ ಟಾಸ್ಕ್ ಏನಪ್ಪ ಅಂದರೆ, ಇವತ್ತು ಎಲೆಕ್ಷನ್ನ ಏರ್ಪಡಿಸಿದ್ದೀವಿ. ಆ ಎಲೆಕ್ಷನಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದ್ರ ಮೇಲೆ ಯಾರು ಈ ಮನೆಯ ಸೊಸೆ ಆಗ್ತಾರೆ ಅಂತ ನಿರ್ಧಾರ ಆಗುತ್ತೆ. ಝಾನ್ಸಿ ಅವರು ನಾನು ಈ ಮನೆ ಸೊಸೆನಾ ಅಂತ ಯೋಚನೆ ಮಾಡ್ತಾ ಇರೋ ಹೊತ್ತಲ್ಲೇನೆ ಅನಿತಾ ಅವರು ನಾನೇ ಈ ಮನೆ ಸೊಸೆ ಅಂತ ದೃಢ ನಿರ್ಧಾರನ ಮಾಡಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಮನೆಯ ಬೆಸ್ಟ್ ಸೊಸೆ ಯಾರಾಗ್ತಾರೆ ಅಂತ ತೀರ್ಮಾನ ಮಾಡೋದಕ್ಕಿಂತ ಮುಂಚೆ ತಣ್ಣಗಿರೋ ಮಜ್ಜಿಗೆನ ಕುಡ್ಕೊಂಡು ಅಂತ ಹೇಳಿದ್ದೇನೆ. ಅನಿತಾ ಮುಂದೆ ಹೋಗಿ ನಿಂತ್ಕೊಂಡು ಮೈಕ್ನ ದೂರ ಇಟ್ಟು, ಅನಿತಾ ಇವಾಗ ನಾನು ಮೀಟಿಂಗ್ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ಎಲ್ಲರನ್ನೂ ಕರಿತೀನಿ, ಕ್ಯಾಂಡಿಡೇಟ್ಸ್ ಮಾತ್ರ ಬರೋ ಹಾಗಿಲ್ಲ ಅಂತ ಹೇಳ್ತೀನಿ. ನಾವು ಆ ಕಡೆ ಮೀಟಿಂಗ್ನ ಮಾಡ್ತಾ ಇರ್ತೀವಿ ಸೀಕ್ರೆಟಾಗಿ, ನೀನು ಆಮೇಲಿಂದ ಬಂದು ನಮ್ಮ ಮೀಟಿಂಗ್ಗೆ ಜಾಯಿನ್ ಆಗಬೇಕು ಅಂತ ಪಿಸು ಪಿಸು ಅಂತ ಹೇಳ್ತಾನೆ. ಹೇಳಿದ್ದಾದಮೇಲೆ ಸರಿ, ಈಗ ನಾವು ಮೀಟಿಂಗ್ನ ಮಾಡಬೇಕಾಗಿದೆ ಎಲೆಕ್ಷನ್ಗೋಸ್ಕರ, ಅದಕ್ಕೋಸ್ಕರ ಕ್ಯಾಂಡಿಡೇಟ್ಸ್ನ ಬಿಟ್ಟು ಇನ್ನು ಮಿಕ್ಕವರೆಲ್ಲರೂ ನನ್ನ ಹೆಂಡತಿ ನನ್ನ ಧರ್ಮಪತ್ನಿ ಲಲಿತಾ ಅವ್ರನ್ನ ಫಾಲೋ ಮಾಡಿ ಅಂತ ಹೇಳ್ತಾನೆ. ಆಗ ಲಲಿತಾ ಸರಿ ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಅಂತ ಅಂದ್ಬಿಟ್ಟು ಎಲ್ಲರೂ ಕರ್ಕೊಂಡು ಸೈಡಿಗೆ ಹೋಗ್ತಾಳೆ. ಇಲ್ಲಿ ಚಾರು ಮತ್ತು ರಾಮಾಚಾರಿ ಝಾನ್ಸಿ ಮನೆಗೆ ಬರೋದಕ್ಕೋಸ್ಕರ ಮನೆಯವ್ರ ಹತ್ರ ಸುಳ್ಳು ಹೇಳಿ ಹೋಗೋಣ ಅಂತ ಇಬ್ಬರೂ ಒಟ್ಟಿಗೆ ಹೋದರೆ ಡೌಟ್ ಬರುತ್ತೆ ಮೇಡಮ್, ನಾನು ಫಸ್ಟ್ ಹೋಗಿರ್ತೀನಿ, ಆಮೇಲೆ ನೀವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಬನ್ನಿ ಅಂತ ರಾಮಾಚಾರಿ ಹೊರಗಡೆ ಬರ್ತಾನೆ. ಆಗ ಅವರಮ್ಮ ಎಲ್ಲಿಗೋ ಮಗನೇ ಅಂತ ಕೇಳಿದ್ಕೆ ಸ್ವಲ್ಪ ಆಚೆ ಹೋಗಿ ಬರ್ತೀನಮ್ಮ ಅಂತ ಹೇಳಿದ್ದಕ್ಕೆ ಇದ್ದಕ್ಕಿದ್ದಂಗೆ ಯಾಕೋ ಹೊರಡ್ತಾ ಇದೆಯಾ ಅಂತ ಹೇಳಿದ್ದಕ್ಕೆ ಇಲ್ಲ ಅದು ರುಕ್ಕು ಸ್ವಲ್ಪ ಫೋನ್ ಮಾಡಿದ್ಲು, ಸ್ವಲ್ಪ ಸಾಮಗ್ರಿಗಳು ಬೇಕು ಅಂತ ಹೇಳಿದ್ಲು, ನಿನ್ನೆ ನಾನು ಹೋಗೋಕ್ಕಾಗಲಿಲ್ವಲ್ಲ ಅದಕ್ಕೋಸ್ಕರ ಇವಾಗ ಹೋಗಿ ಕೊಟ್ಬಿಟ್ಟು ಬರ್ತೀನಮ್ಮ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಹಾಗೇನೆ ನಾನು ಬರೋದು ಸ್ವಲ್ಪ ತಡ ಆಗುತ್ತಮ್ಮ, ನಾನು ರೀಚ್ ಆದ ತಕ್ಷಣ ನಾನು ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಚಾರಿ ಅಲ್ಲಿಂದ ಹೊರಡ್ತಿದ್ದಕ್ಕಂಗೆನೆ ಚಾರು ಕೂಡ ಬಂದು ಅತ್ತೆಮ್ಮ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ದೇವಸ್ಥಾನಕ್ಕೆ ಏನಮ್ಮ ಇದ್ದಕ್ಕಿದ್ದಂಗೆ ಅಂತ ಹೇಳಿದ್ದಕ್ಕೆ ಅದು ಪ್ರವಚನ ಇದೆಯಂತೆ ದೇವಸ್ಥಾನದಲ್ಲಿ, ನಾನು ಹೋಗ್ಬಿಟ್ಟು ಬರ್ತೀನಿ, ನನಗೂ ಮನಸ್ಸಿಗೆ ಸ್ವಲ್ಪ ಕಸಿಬಿಸಿ ಇದೆ, ಹೋಗಿ ಸ್ವಲ್ಪ ಹೊತ್ತು ಪ್ರವಚನ ಕೇಳಿಬಿಟ್ಟು ಬಂದರೆ ನನಗೂ ಸಮಾಧಾನ ಆಗುತ್ತೆ ಅತ್ತೆಮ್ಮ ಅಂತ ಹೇಳಿದ್ದಕ್ಕೆ ಅಲ್ಲಮ್ಮ ನಾನು ಬರ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಬೇಡಿ ಅತ್ತಮ್ಮ, ನಾನು ಒಬ್ಬಳೇನೆ ಪ್ರವಚನ ಕೇಳೋಕ್ಕೆ ಹೋಗಬೇಕು, ಒಬ್ಬಳೇನೆ ಸ್ವಲ್ಪ ಹೊತ್ತು ಕೂತ್ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೋಗ್ತಾ ಇರೋದೇ ಅದಕ್ಕೋಸ್ಕರ ಅಲ್ವಾ ಅಂತ ಹೇಳಿದ್ದಕ್ಕೆ ಅಜ್ಜಿ ಕೂಡ ಏ ಹೋಗಿ ಬರಲಿ ಬಿಡೆ, ಅವಳು ಒಂದು ಹೆಣ್ಣು ನಾನು ಒಂದು ಹೆಣ್ಣು, ನನಗೂ ಅರ್ಥ ಆಗುತ್ತೆ, ಈ ಟೈಮಲ್ಲಿ ಒಬ್ಬರೇ ಇರಬೇಕು ಅಂತ ಅನ್ಸೋದೂ ಸಹಜ, ಹೋಗ್ಬಿಟ್ಟು ಬರಲಿ ಅಂತ ಹೇಳಿದ್ದಕ್ಕೆ ಅವ್ರ ಅತ್ತೆಮ್ಮ ಕೂಡ ಸರಿ ನಮ್ಮ ಆಯಿತು, ನೀನು ಖುಷಿಯಾಗಿದ್ರೆ ನಿನ್ಗೆ ಹುಟ್ಟೋ ಮಗುನೂ ಖುಷಿಯಾಗಿರುತ್ತೆ, ಹೋಗ್ಬಿಟ್ಟು ಬಾ, ಆರಾಮಾಗಿ ಹೋಗ್ಬಿಟ್ಟು ಬಾ ಅಂತ ಹೇಳ್ತಾರೆ. ಸರಿ ಅತ್ತೆಮ್ಮ ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಚಾರು ಅಲ್ಲಿಂದ ಹೊರಟು ಹೊರಗಡೆ ಬರ್ತಾಳೆ. ಝಾನ್ಸಿ ಇಲ್ಲಿ ದೇವ್ರ ಮುಂದೆ ಕೂತು ನಮಸ್ತೆನೆ ಮಾಡ್ತಾ, ದೇವರೇ ನೀನೇ ಎಲ್ಲ ನನಗೆ ದಾರಿ ತೋರಿಸ್ಬೇಕು, ಇಲ್ಲಿವರೆಗೂ ನಾನು ನಿನ್ನ ಹತ್ರ ಏನೂ ಬೇಡ್ಕೊಂಡಿಲ್ಲ, ನನಗೆ ನಿನ್ನ ಮೇಲೆ ನಂಬಿಕೆನೂ ಇರಲಿಲ್ಲ, ನಂಬಿಕೆ, ವಿಶ್ವಾಸ, ಪ್ರೀತಿ, ದಯೆ ಎಲ್ಲ ಏನೂ ಇರಲಿಲ್ಲ. ಇವಾಗ ನಿನ್ನ ಮೇಲೆ ನನಗೆ ನಂಬಿಕೆ ಬಂದಿದೆ. ನಾನು ನಿನ್ನನ್ನು ಕೈ ಮುಗಿದು ಬೇಡ್ಕೊತಾ ಇದ್ದೀನಿ, ದಯವಿಟ್ಟು ನನ್ನ ಗಂಡನ ನನಗೆ ಉಳಿಸ್ಕೊಡು. ಇಲ್ಲಿವರೆಗೂ ನಾನು ನಿನ್ನ ಹತ್ರ ಏನೂ ಕೇಳ್ಕೊಂಡಿಲ್ಲ. ನಾನು ಪ್ರಾಮಾಣಿಕವಾಗಿ ನಡ್ಕೊತಾ ಇದ್ದೀನಿ. ಪ್ರಾಮಾಣಿಕತೆಯಿಂದ ನಡ್ಕೊಳ್ಳೋರಿಗೆ ನೀನು ಆಶೀರ್ವಾದನ ಮಾಡೇ ಮಾಡ್ತೀಯ, ಅವ್ರಿಗೆ ನೀನು ದಯೆನ ತೋರಿಸೇ ತೋರಿಸ್ತೀಯ ಅನ್ನೋದು ನನಗೆ ಗೊತ್ತಿದೆ. ಈ ಮುಂಚೆ ನನಗೆ ನಿನ್ನ ಮೇಲೆ ನಂಬಿಕೆಯೇ ಇರಲಿಲ್ಲ. ಆದರೆ ನಾನು ಮದುವೆ ಯಾವಾಗ ಅಂತ ಆದ್ನೋ ಆವಾಗ ನಿನ್ನ ಮೇಲೆ ನಂಬಿಕೆ ಬಂತು. ಅದಕ್ಕಿಂತ ಹೆಚ್ಚಿನದಾಗಿ ರಾಘುನ ನಾನು ಕಳ್ಕೊತೀನಿ ಅಂತ ಗೊತ್ತಾದಾಗಿಂದ ನಿನ್ನ ಮೇಲೆ ನನಗೆ ತುಂಬಾ ನಂಬಿಕೆ ಬಂದಿದೆ. ಇಲ್ಲಿವರೆಗೂ ನಾನು ಪ್ರಾಮಾಣಿಕತೆಯಿಂದನೇ ಪ್ರಯತ್ನಗಳನ್ನ ಮಾಡಿದ್ದೀನಿ. ಆದರೆ ನಾವೆಷ್ಟೇ ಪ್ರಾಮಾಣಿಕತೆಯಿಂದ ಪ್ರಯತ್ನ ಪಟ್ರೂ ಕೊನೆಗೆ ರಿಸಲ್ಟ್ ಕೊಡೋದು ನೀನೇ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ದಯವಿಟ್ಟು ನನಗೆ ದಯೆನ ತೋರಿಸು. ಯಾಕೆ ಅಂತ ಅಂದರೆ ನಾನು ನನ್ನ ಸೆರಗೊಡ್ಡಿ ಬೇಡ್ಕೊತಾ ಇದ್ದೀನಿ, ನನಗೆ ನನ್ನ ಗಂಡ ಬೇಕು. ನನ್ನ ಗಂಡ ಇಲ್ಲದೆ ನನಗೆ ಬೇರೆ ಏನೂ ಇಲ್ಲ. ಇದನ್ನು ಬಿಟ್ಟು ನಾನು ಬೇರೆ ಏನೂ ಬೇಡ್ಕೊಳ್ಳೋದಿಲ್ಲ. ನನಗೆ ನನ್ನ ಗಂಡ ಬೇಕು. ನನ್ನ ಗಂಡ ಉಳಿಯೋ ಥರ ಮಾಡು ದೇವರೇ. ದಯವಿಟ್ಟು ನನಗೆ ನನ್ನ ಗಂಡನ ವಾಪಸ್ಸು ಸಿಗೋ ಥರ ಮಾಡಿಕೊಂಡು ನಾನು ನಿನ್ನ ಹತ್ರ ಸೆರಗೊಡ್ಡಿ ಬೇಡ್ಕೊತಾ ಇದ್ದೀನಿ. ಹಾಗೆಯೇ ಅಟ್ಲೀಸ್ಟ್ ನನಗೆ ನನ್ನ ಗಂಡನ್ನ ನಾನು ಪಡ್ಕೊಳ್ಳೋದಕ್ಕೋಸ್ಕರ ಯಾವ್ದಾದ್ರು ಒಂದು ದಾರಿಯಲ್ಲಿ ತೋರಿಸು, ನೀನು ದಾರಿನ ತೋರಿಸು. ಯಾವುದಾದ್ರೂ ಅಡ್ಡದಾರಿ ಇದ್ದರೆ ತೋರಿಸು, ಯಾವುದಾದ್ರೂ ವೀಕ್ನೆಸ್ ಆದ್ರೂ ತೋರಿಸು, ಅದನ್ನೇ ನಾನು ಸ್ಟ್ರೆಂತಾಗಿ ಮಾಡ್ಕೊತೀನಿ. ದಯವಿಟ್ಟು ನನಗೆ ಸಹಾಯ ಮಾಡು ದೇವರೇ, ನಿನ್ನನ್ನೇ ನಾನು ನಂಬಿದ್ದೀನಿ, ನನ್ನ ಗಂಡ ನನಗೆ ಬೇಕು ಅಂತ ಕೈ ಮುಗಿದು ದೇವ್ರ ಹತ್ರ ಬೇಡ್ಕೊತಾಳೆ ಝಾನ್ಸಿ. ಹಾಗೆ ಒಂದು ಫೋನ್ ಬಂದಿರುತ್ತೆ, ಅದನ್ನು ತೊಗೊಂಡು ಬಂದು ಹೊರಗಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾನೆ. ಹಲೋ, ಯಾರು ಅಂತ ಕೇಳಿದ್ದಕ್ಕೆ ಆ ಕಡೆಯಿಂದ ನಾನು ಸೋನು, ಗೊತ್ತಾಗ್ಲಿಲ್ವಾ ಅಂತ ಹೇಳಿದ್ದಕ್ಕೆ ಯಾವ ಸೋನು ಅಂತ ಹೇಳಿದ್ದಕ್ಕೆ ನಾನು ಬಾಂಬೆ ಸೋನು ಅಂತ ಹೇಳಿದ ತಕ್ಷಣ ಗಣಪಗೆ ಫುಲ್ ಖುಷಿಯಾಗಿ, ಅಯ್ಯೋ ನನ್ನ ಚಿನ್ನ, ನನ್ನ ಮುದ್ದು ನೀನಾ, ಅಯ್ಯೋ ನನಗೆ ಗೊತ್ತೇ ಆಗಲಿಲ್ಲ, ಅಯ್ಯೋ ಚಿನ್ನ ನೀ ಹೇಗಿದ್ದೀಯೇ, ನನಗಂತೂ ಮೈಯಲ್ಲಿ ರೋಮಾಂಚನ ಆಗ್ತಾಯಿದೆ, ನೀನು ಫೋನ್ ಮಾಡಿರೋದನ್ನು ಕೇಳಿ ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಕಣೇ ತುಂಬ ಅಂತ ಹೇಳಿದ್ದಕ್ಕೆ ನೀನು ನನ್ನನ್ನು ಇನ್ನೂ ಮರ್ತಿಲ್ವಾ ಅಂತ ಆ ಕಡೆಯಿಂದ ಸೋನು ಹೇಳ್ತಾಳೆ. ಅದಕ್ಕೆ ಅಯ್ಯೋ ನಿನ್ನನ್ನು ಮರೆಯೋದಾದರೂ ಹೇಗೆ ಬಾಂಬೆ ಸೋನು, ನಾನು ನೀನು ಬೀಚಲ್ಲಿ ಆಟ ಆಡ್ತಾ ಇದ್ದಿದ್ದು, ನಾನು ನೀನು ಕೈ ಹಿಡ್ಕೊಂಡು ಓಡಾಡ್ತಾ ಇದ್ದಿದ್ದು, ಅಲ್ಲಿ ನೀನು ನಗ್ತಾ ಇದ್ದಿದ್ದು, ಆಗ ನಗೋ ಸೌಂಡು ಕೇಳಿಸ್ಕೊಂಡ್ರೇ ನನ್ನ ಮೈಯಲ್ಲಿ ರೋಮಾಂಚನ ಆಗ್ತಾಯಿದೆ. ಇನ್ನು ನೀನು ಎದುರುಗಡೆ ಸಿಕ್ಬಿಟ್ಟಿದ್ದಿದ್ರೆ ಅಯ್ಯೋ ಅದ್ರ ಕಥೆನೇ ಬೇರೆ, ನನಗೆ ತುಂಬಾ ಖುಷಿ ಆಗ್ತಾಯಿದೆ ನೀನು ಫೋನ್ ಮಾಡಿದ್ದು ಅಂತ ಹೇಳಿದ್ದಕ್ಕೆ ಮತ್ತೆ ಯಾಕೆ ನನ್ನಿಂದ ದೂರ ಹೋಗ್ಬಿಟ್ರಿ ಅಂತ ಸೋನು ಹೇಳ್ತಾಳೆ. ಅದಕ್ಕೆ ನಾನೆಲ್ಲೇ ದೂರ ಹೋದೆ, ನಮ್ಮನೆಯವರು ಯಾವುದೋ ಒಂದು ಎಡ್ಬಿಡಗಿನ ತಂದು ಕಟ್ಟಾಕಿದ್ರು, ಹಾಗಾಗಿ ನಾನು ಇಲ್ಲಿ ಉಳಿದ್ಬಿಟ್ಟಿದ್ದೀನಿ. ಆದರೆ ಮನಸ್ಸು ಮಾತ್ರ ನಿನ್ನ ಮೇಲೇ ಇದೆ, ಮದುವೆ ಮಾತ್ರ ಬೇರೆಯವ್ರ ಜೊತೆಗೆ ಆಗಿದ್ದೀನಿ ಅಷ್ಟೇ. ಹಾಗಾಗಿ ನನಗೆ ನೀನೇ ಎಲ್ಲ. ಅಯ್ಯೋ ನನಗೆ ತುಂಬಾ ಖುಷಿ ಆಗ್ತಾಯಿದೆ ನೀನು ಫೋನ್ ಮಾಡಿರೋದು ನೋಡಿ. ನನಗೆ ಏನೂ ಕೊಡಲ್ವೇನೆ, ಏನಾದರೂ ಒಂದು ಕೊಡೆ, ನನಗೆ ಒಂದು ಮುತ್ತು ಕೊಡೆ, ನನಗೆ ಇನ್ನೂ ಮೈ ಮೇಲೆ ರೋಮಾಂಚನ ಆಗುತ್ತೆ, ಹಾಗೆಯೇ ರೊಮ್ಯಾನ್ಸ್ ಮಾಡ್ತಾಯಿದ್ದೀನಿ ಅನ್ನಿಸ್ತಾ ಇದೆ, ಒಂದು ಮುತ್ತು ಕೊಡೆ ಅಂತ ಕೇಳ್ತಾನೆ. ಆವಾಗ ಆ ಕಡೆಯಿಂದ ಕೊಡೋದಿಲ್ಲ. ಸರಿ ಆಯಿತು, ನಾನೇನೆ ಒಂದು ಮುತ್ತು ಕೊಡ್ತೀನಿ, ಆಮೇಲೇ ನೀನು ಕೊಡು ಅಂತ ಅಂದ್ಬಿಟ್ಟು ಒಂದು ಮುತ್ತನ್ನ ಕೊಡ್ತಾನೆ. ಮತ್ತು ಆ ಕಡೆಯಿಂದ ಸೋನು ಮುತ್ತನ್ನ ಕೊಡ್ತಾಳೆ. ಆವಾಗ ಅಯ್ಯೋ ಇದೊಂದು ಮುತ್ತು ಸಾಕು ನನಗೆ, ಪೂರ್ತಿಯಾಗಿ ನಾನು ಜೀವನ ಮಾಡೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾಯಿದೆ, ಅಯ್ಯೋ ಅಯ್ಯೋ ಅಂತ ಅಂದ್ಬಿಟ್ಟು ಈ ಕಡೆಯಿಂದ ಲೊಚ್ಚೆ ಕೊಡ್ತಾ ಮುತ್ತನ್ನ ಕೊಡ್ತಾ ಇರ್ತಾನೆ ಫೋನ್ಗೆ. ಅದನ್ನು ಯಾರೋ ವಿಡಿಯೋನ ಮಾಡ್ಕೊತಾರೆ. ರಾಮಾಚಾರಿ ಮತ್ತು ಚಾರು ಇಬ್ಬರೂ ರಾಘು ಮನೆಗೆ ಅಂತ ಬರ್ತಾ ಇರ್ತಾರೆ. ಆವಾಗ ರಾಮಾಚಾರಿ ಚಾರು ಕಡೆ ಹಿಂದೆ ತಿರುಗಿ ತಿರುಗಿ ನೋಡ್ತಾ ಇರ್ತಾನೆ. ಅದಕ್ಕೆ ಚಾರು, ಯಾಕೆ ರಾಮಾಚಾರಿ ಹಿಂದೆ ಹಿಂದೆ ತಿರುಗಿ ನೋಡ್ತಾ ಇದೀಯಾ, ಏನಾಯಿತು, ಮುಂದೆ ನೋಡಿ ಗಾಡಿ ಓಡಿಸು ಅಂತ ಹೇಳಿದ್ದಕ್ಕೆ, ಅಲ್ಲ ಮೇಡಮ್ ನನಗೊಂದು ಡೌಟು, ನಿಮಗೆ ವಿವೇಕ್ ಇವಾಗ ಫೋನ್ ಮಾಡಿದ್ರು ತಾನೇ ಅಂತ ಕೇಳಿದ್ದಕ್ಕೆ, ಹೌದು, ಮತ್ತು ನೀವೇನಂತ ಹೇಳಿದ್ರಿ, ಎಲ್ಲಿದ್ದೀವಿ ಅಂತ ಹೇಳಿದ್ರಿ, ಜಯನಗರಲ್ಲಿ ಅಂತ ಹೇಳಿದ್ರಲ್ಲ ನೀವು ಅಂತ ಹೇಳಿದ್ದಕ್ಕೆ, ಅಯ್ಯೋ ರಾಮಾಚಾರಿ ಅವನು ಏನಂತ ಕೇಳ್ದ, ಎಲ್ಲಿದ್ದೀರಾ ಅಂತ, ಅದಕ್ಕೆ ನಾನು ಜಯನಗರ್ ಅಂತ ಹೇಳಿದೆ, ಅದರಲ್ಲಿ ತಪ್ಪೇನಿದೆ ಅಂತ ಹೇಳಿದ್ದಕ್ಕೆ, ಅಲ್ಲ ಮೇಡಮ್ ಅವ್ನು ಪದೇ ಪದೇ ಫೋನ್ ಮಾಡಿ ತಲೆ ತಿಂತಾನೆ ಅಲ್ವಾ ನಿಮಗೆ, ಅವನೊಂಥರ ವಿಚಿತ್ರ ಮನುಷ್ಯ ಅಲ್ವಾ ಅಂತ ಹೇಳಿದ್ದಕ್ಕೆ, ಅವನು ತಲೆ ತಿಂದರೆ ನಾನು ಅವನ ತಲೆ ಹೇಗೆ ತಿನ್ನಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಅವ್ನು ಮತ್ತೆ ಮತ್ತೆ ಫೋನ್ ಮಾಡಿದ್ರೆ ಅವ್ನಿಗೆ ಏನು ಆನ್ಸರ್ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೀನು ಅದಕ್ಕೆ ತಲೆ ಕೆಡಿಸ್ಕೋಬೇಡ, ಇವಾಗ ರಾಘು ಮನೆಗೆ ಹೋಗೋಣ ನಡಿ ಅಂತ ಹೇಳಿದ್ದಕ್ಕೆ ಪಕ್ಕನಾ ಅಂತ ಕೇಳ್ತಾನೆ. ಹೌದು ರಾಮಾಚಾರಿ ಹೋಗೋಣ ನಡಿ ಅಂತ ಅಂದ್ಬಿಟ್ಟು ಇಬ್ರು ಬರ್ತಾರೆ ರಾಘು ಮನೆ ಕಡೆಗೆ. ಗಣಪ ಎಲ್ಲರನ್ನೂ ಸೇರಿಸಿರ್ತಾನೆ ಮೀಟಿಂಗ್ ಮಾಡೋಕ್ಕೆ ಅಂತ. ಆಗ ಸಂಗೀತ, ದೊಡ್ಡಪ್ಪ ಏನೋ ಮಾತಾಡಬೇಕು ಅಂತ ಎಲ್ಲರನ್ನೂ ಸೇರಿಸಿದ್ರಲ್ಲ, ಅದೇನು ಹೇಳಿ ದೊಡ್ಡಪ್ಪ ಅಂತ ಕೇಳಿದಾಗ ಲಲಿತಾ, ನೋಡು ಸಂಗೀತ ನಿನ್ನ ಓಟ್ ಯಾರಿಗೆ ಅಂತ ಕೇಳ್ತಾಳೆ. ಅದಕ್ಕೆ ಇನ್ಯಾರಿಗೆ, ನಮ್ಮ ಝಾನ್ಸಿ ಅತ್ತಿಗೆಗೆ ಅಂತ ಸಂಗೀತ ಹೇಳ್ಬಿಡ್ತಾಳೆ. ಅದಕ್ಕೆ ಎಲ್ರಿಗೂ ಶಾಕ್ ಆಗುತ್ತೆ, ಸಿಟ್ಟು ಬರುತ್ತೆ. ಹಾಗೆಯೇ ಮಂಜುಳಾ, ಏ ತೆಗೆದು ಹಾಕ್ತೀನಿ ನೋಡು, ಅತ್ತಿಗೆ ಅಂತೆ ಅತ್ತಿಗೆ, ಅವಳು ಯಾವ ಸೀಮೆ ಅತ್ತಿಗೆನೇ ನಿನಗೆ, ಏ ಕತ್ತೆ ಅವಳಿಗೆ ಓಟ್ ಹಾಕ್ತೀನಿ ಅಂತೀಯಾ, ನಿನ್ನ ಓಟ್ ಏನಿದ್ರು ಅನಿತಾಗೆ ಆಗಿರಬೇಕು ಅಂತ ಹೊಡೆದು ಹೇಳಕ್ಕೆ ಹೋಗ್ತಾಳೆ. ಅದಕ್ಕೆ ಅವಳು ಸಂಗೀತ ಕೇಳೋದಿಲ್ಲ. ಅದಕ್ಕೆ ಗಣಪ ಬಂದು, ಅಯ್ಯೋ ಪ್ರೀತಿಯಿಂದ ಹೇಳಬೇಕಮ್ಮ, ನೀನು ಈ ಥರ ಹೇಳಿದ್ರೆ ಆಗಲ್ಲ, ಅವಳಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಚೆನ್ನಾಗಿ ಅರ್ಥ ಮಾಡ್ಕೊತಾಳೆ, ಅವಳೇನು ಚಿಕ್ಕ ಮಗುನ, ಅವಳಿಗೆ ಅರ್ಥ ಆಗೋದ್ರಿಂದ ಅರ್ಥ ಮಾಡಿಸಿ ಹೇಳೋಣ, ಅವಳು ನಮ್ಮ ಮಾತು ಕೇಳೇ ಕೇಳ್ತಾಳೆ ಅಂದ್ಬಿಟ್ಟು ಸಂಗೀತ ಹತ್ರ ಗಣಪ, ನೋಡಮ್ಮ ನಿನ್ನ ಅಕ್ಕನ ಜೀವನ ನಿನ್ನ ಕೈಯಲ್ಲಿದೆ, ನೀನು ಓಟ ಹಾಕಬೇಕಾಗಿರೋದು ಅನಿತಾಗೇನೆ, ನಿನ್ನ ಅಕ್ಕನ ಲೈಫ್ ಹಾಳಾಗಲಿ ಅಂತ ಬಳಸ್ತೀಯ ಬಯಸ್ತೀಯ ನೀನು ಅಂತ ಹೇಳ್ತಾನೆ. ಅದಕ್ಕೆ ಖಂಡಿತ ಅಕ್ಕನ ಲೈಫು ಹಾಳಾಗಲಿ ಅಂತ ಬಯಸೋದಿಲ್ಲ, ಆದರೆ ಅಕ್ಕನ ಲೈಫ್ ಎಷ್ಟು ಮುಖ್ಯನೋ ಹಾಗೆಯೇ ಅಣ್ಣನ ಲೈಫು ಅಷ್ಟೇ ಮುಖ್ಯ, ಹಾಗಾಗಿ ನಾನು ಝಾನ್ಸಿ ಅತ್ತಿಗೆಗೇನೆ ಓಟ್ ಹಾಕೋದು ಅಂತ ಹೇಳ್ತಾಳೆ. ಅದಕ್ಕೆ ಗಣಪ ತೆಗೆದು ಬಿಟ್ಟ ಅಂದರೆ ನೋಡು ಮತ್ತೆ ಹಾಗೆ ಮಾತಾಡ್ತೀಯ ಅಂತ ಹೇಳಿದಾಗ ಲಲಿತಾ ಆ ಥರ ಯಾಕ್ರಿ ಹೇಳ್ತೀರಾ, ಪ್ರೀತಿಯಿಂದ ಹೇಳಬೇಕು ಅಂತ ಅಂದ್ಬಿಟ್ಟು ಮತ್ತೆ ಹಾಗೆ ಹೇಳ್ತಾ ಇದ್ದೀರಲ್ಲ ನೀವು ಅಂತ ಹೇಳಿದ್ದಕ್ಕೆ, ಈಗಿನ ಮಕ್ಕಳಿಗೆ ಹೊಡೆದೇ ಹೇಳಬೇಕಾಗತ್ತೆ ಕಣೆ ಅಂತ ಅಂದ್ಬಿಟ್ಟು ಅವನು ದುಡ್ಡನ್ನು ತೆಗೆದು, ಈಗ ಹೇಳಮ್ಮ ಸಂಗೀತ, ಈ ದುಡ್ಡಲ್ಲಿ ನೀನು ಎಲ್ಲದನ್ನು ತಗೋ, ಐಲೈನರು, ಲಿಪ್ಸ್ಟಿಕ್ಕು, ಹಣೆಬೊಟ್ಟು ಏನು ಬೇಕು ಎಲ್ಲ ತಗೋ ತಗೋ ದುಡ್ಡನ್ನು ಅಂತ ಕೊಡ್ತಾನೆ. ಆವಾಗ ಸಂಗೀತ ಆ ದುಡ್ಡನ್ನು ಇಸ್ಕೊಬಿಟ್ಟು, ಇದು ಜಾಣೆ ಅಂತ ಅಂದರೆ ಇವಾಗ ನೀನು ಓಟ್ ಯಾರಿಗೆ ಹಾಕಬೇಕು ಅಂತ ಕೇಳಿದಾಗ ಸರಿ ಅನಿತಾಗೆ ಹಾಕ್ತೀನಿ ಅಂತ ಹೇಳ್ತಾಳೆ. ಆಗ ರಾಘುನು ಹೌದೌದು ಅಂತ ಅನ್ಕೊತಾನೆ. ಆಗ ಸರಿ ಆಯಿತು, ಸಂಗೀತ ಓಟೇನೋ ನನಗೆ ಬರುತ್ತೆ, ಮತ್ತು ಮಿಕ್ದವ್ರ ಓಟು ಅಂತ ಕೇಳ್ತಾಳೆ. ಅದಕ್ಕೆ ಇನ್ಯಾರ್ದಮ್ಮ, ಮಂಜುಳಾ ಓಟಂತೂ ನಿನಗೇನೆ ಬರೋದು, ಅವಳಂತೂ ಯಾವುದೇ ಕಾರಣಕ್ಕೂ ಝಾನ್ಸಿಗೆ ಓಟ್ ಹಾಕೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಮಂಜುಳಾ ಅವಳಿಗೆ ಓಟ್ ಹಾಕೋವಂಥ ಕರ್ಮ ನನಗೆ ಯಾಕೆ ಅಂತ ಮಂಜುಳಾ ಹೇಳ್ತಾಳೆ. ಇನ್ನು ನನ್ನ ಹೆಂಡತಿ ನಾನು ಹಾಕಿದ ಗೆರೆನ ದಾಟೋದಿಲ್ಲ, ಅವಳ ಓಟು ನಿನಗೇನೆ, ಇನ್ನು ಪಲ್ಲವಿ ಓಟಂತೂ ನಿನಗೆ ಫಿಕ್ಸು, ಇನ್ನು ನನ್ನ ಓಟು ನಿನ್ನನ್ನೇ ಗೆಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು ಪಣ ತೊಟ್ಟಿ ನಿಂತಿರ್ಬೇಕಾದ್ರೆ ನನ್ನ ಓಟು ನಿನಗೇನೆ, ಇನ್ನು ರಾಘು ಓಟು ತನ್ನ ತಂಗಿ ಲೈಫ್ನ ಸರಿ ಮಾಡಬೇಕು ಅಂತ ಅವನು ನಿನಗೇನೆ ಓಟ್ ಹಾಕ್ತಾನೆ, ಇನ್ಯಾರ ಓಟು ಮುಖ್ಯ ನಿನಗೆ, ಎಲ್ಲರ ಓಟು ನಿನಗೆ ಬೀಳೋದು, ಇವಾಗ ಹ್ಯಾಪಿನಾ ಅಂತ ಸಂಗೀತನ ಕೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ಝಾನ್ಸಿ ಬರ್ತಾಳೆ. ಝಾನ್ಸಿ ಬಂದ ತಕ್ಷಣವೇ ಅವನು ಆ ಮ್ಯಾಟ್ರನ್ನ ಚೇಂಜ್ ಮಾಡಿಬಿಟ್ಟು, ನೋಡಿ ಎಲೆಕ್ಷನ್ನು ತುಂಬ ನೀಟಾಗಿ ಆಗಬೇಕು, ಯಾರಿಗೂ ಮೋಸ ಆಗಬಾರ್ದು ಇಲ್ಲಿ, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಝಾನ್ಸಿ ಅಲ್ಲಿಗೆ ಬಂದು, ನೋಡಿ ಮೋಸ ಮಾಡೋದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋ ನೀವೇನೇ ಈ ಮಾತನ್ನು ಹೇಳ್ಬೋದಾ ದೊಡ್ಡಮ್ಮವ ಅಂತ ಹೇಳಿದ್ದಕ್ಕೆ, ಏನಮ್ಮ ಹೇಳ್ತಾ ಇದೀಯಾ, ನಾನು ಮೋಸ ಮಾಡ್ತೀನ ಅಂತ ಹೇಳಿದ್ದಕ್ಕೆ, ಖಂಡಿತ ಮೋಸ ಮಾಡ್ತೀರಾ ದೊಡ್ಡಮ್ಮವ, ನೀವು ಇದನ್ನು ವಹಿಸ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿದ್ದಕ್ಕೆ, ಮತ್ತು ಇನ್ಯಾರಮ್ಮ ವಹಿಸ್ಕೋಬೇಕು ಅಂತ ಹೇಳ್ತಾನೆ. ಅದಕ್ಕೆ ನೀವು ವಹಿಸ್ಕೋಬೇಡಿ, ಮೂರನೇವ್ರು ಯಾರಾದ್ರೂ ಈ ಇದನ್ನು ವಹಿಸ್ಕೋಬೇಕಾಗತ್ತೆ, ಯಾಕೆ ಅಂತಂದರೆ ಎಲ್ಲ ಓಟು ನನಗೆ ಬಿದ್ದಿದ್ರು ನೀವು ಅದನ್ನು ಬೇಕಾದರೆ ಹಿಂದೆ ಕೂತ್ಕೊಂಡು ಆ ನೇಮನ್ನ ಚೇಂಜ್ ಮಾಡಿಬಿಟ್ಟು ನಾ ಗೆಲ್ಲಿಸ್ಬಿಡ್ತೀರಾ, ನಿಮ್ಮ ಮೇಲೆ ನನಗೆ ನಂಬಿಕೆ ಇಲ್ಲ, ಇದನ್ನು ಬೇರೆ ಯಾರಾದರೂ ಮೂರನೇವ್ರು ಯಾರಾದರೂ ವಹಿಸ್ಕೊಂಡ್ರೆ ಚೆನ್ನಾಗಿರುತ್ತಂತೆ ಅಂತ ಹೇಳ್ತಾ ಇರ್ತಾಳೆ. ಗಣಪ, ಇವಾಗ ಯಾರಪ್ಪ ಉಸ್ತುವಾರಿ ವಹಿಸ್ಕೊಂತಾರೆ, ಈಗ ಕೊನೆ ಮೂಮೆಂಟಲ್ಲಿ ನೀನು ಈ ಥರ ಹೇಳ್ತಾ ಇದೆಯಲ್ಲ, ನಾನು ಹೇಗೆ ಮಾಡಲಿ, ಹೇಗೆ ಅಡ್ಜಸ್ಟ್ ಮಾಡಲಿ ಅಂತ ಮಾತಾಡ್ತಾ ಇರ್ತಾನೆ, ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಅಷ್ಟರೊಳಗಡೆ ರಾಮಾಚಾರಿ ಅವರು ಬೈಕಲ್ಲಿ ಅವ್ರ ಮನೆ ಹತ್ರ ಎಂಟ್ರಿ ಕೊಡ್ತಾರೆ. ಹೆಲ್ಮೆಟ್ನ ತೆಗೆದು ಕೆಳಗಡೆ ಇಳಿಯುವಷ್ಟರೊಳಗಡೆ ಮನೆಯವರೆಲ್ಲರೂ ಅಲ್ಲಿಗೆ ಬರ್ತಾರೆ. ಆಗ ಬಂದಾಗ ರಾಮಾಚಾರಿ ಮತ್ತೆ ಚಾರು, ಇದು ಶೇಷಮಜ್ಜಿ ಮನೆನಾ ಅಂತ ಕೇಳಿದ್ದಕ್ಕೆ, ಹೌದು ಇದು ಶೇಷಮಜ್ಜಿ ಮನೆಯೇ, ನಮಸ್ತೆ, ಅಂದರೆ ನೀವ್ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ ಅಂತ ಗಣಪ ಕೇಳ್ತಾನೆ. ಅದಕ್ಕೆ ಬಂದವ್ರನ್ನ ಹೀಗೆ ಹೊರಗಡೆ ನಿಲ್ಲಿಸ್ಕೊಂಡು ಮಾತಾಡಿಸ್ತಾ ಇರ್ತೀರಾ ಅಥವಾ ಒಳಗಡೆ ಕರಿತೀರಾ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲ, ಈ ಹೊರಗಡೆ ನಿಲ್ಲಿಸ್ಕೊಂಡು ಮಾತಾಡ್ಸೋದು ಸಂಸ್ಕಾರ ಅಲ್ಲ, ಒಳಗಡೆ ಬನ್ನಿ ಮಾತಾಡೋಣ ಅಂತ ಅಂದ್ಬಿಟ್ಟು ಒಳಗಡೆ ಚಾರುನ ಮತ್ತು ರಾಮಾಚಾರಿನ ಕರೀತಾರೆ. ಆಗ ರಾಘುಗೆ ಮತ್ತು ಝಾನ್ಸಿಗೆ ಇಬ್ರಿಗೂ ಖುಷಿಯಾಗಿ ಅವ್ರಿಗೆ ಅಲ್ಲೇನೆ ಸನ್ನೆನಲ್ಲೇ ಹಾಯ್ ಹೇಳ್ತಾರೆ. ಒಳಗಡೆ ಬಂದಾದ್ಮೇಲೆ ಅದು ಶೇಷಮಜ್ಜಿಯವರು ಮನೆಯಲ್ಲಿ ಇಲ್ವಾ ಅಂತ ರಾಮಾಚಾರಿ ಕೇಳ್ತಾನೆ. ಆಗ ಶೇಷಮಜ್ಜಿ, ನಾನು ಮನೆಯಲ್ಲೇ ಇದ್ದೀನಿ, ಇಲ್ಲಿದ್ದೀನಿ ಅಂತ ಅಂದ್ಬಿಟ್ಟು ಹೊರಗಡೆ ಬರ್ತಾರೆ. ಇವಾಗ ನನ್ನನ್ನು ಹುಡ್ಕೊಂಡು ಬಂದಿದ್ದೀರಲ್ಲ, ನೀವ್ಯಾರು ನೀವ್ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾರೆ ಅಜ್ಜಿ. ಅದಕ್ಕೆ ರಾಮಾಚಾರಿ, ಅದು ನಾನು ಕಮಲಜ್ಜಿ ಮೊಮ್ಮಗ ಅಂತ ಹೇಳಿದಾಗ, ಏನೋ ನೀನು ನಮ್ಮ ಕಮಲನ್ ಮೊಮ್ಮಗನ, ಅಯ್ಯೋ ನಿಮ್ಮನ್ನು ನೋಡಿ ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾರೆ. ಆವಾಗ ರಾಮಾಚಾರಿಗೆ ಮತ್ತು ರಾಘುಗೆ ಮಾತಾಡಿದ್ದು ನೆನಪಾಗುತ್ತೆ. ರಾಘು ಹೇಳಿರ್ತಾನೆ, ಸರಿ ಇವಾಗ ನೀವು ಝಾನ್ಸಿ ಮೇಡಮ್ನ ಗೆಲ್ಲಿಸ್ತೀನಿ ಅಂತ ಮನೆಗೇನೋ ಬರೋದು ಸರಿ, ಆದರೆ ಹೇಗೆ ಬರ್ತೀರಾ, ನಮ್ಮನೆಯವರು ಅದಕ್ಕೆ ಒಪ್ಕೊತಾರ, ನೀವು ಚಾರು ಮೇಡಮ್ನ ಅಂದರೆ ಝಾನ್ಸಿ ಮೇಡಮ್ನ ಒಪ್ಸೋದಕ್ಕೆ ಅಂದರೆ ಗೆಲ್ಸೋದಕ್ಕೆ ಬರ್ತಾ ಇದ್ದೀರಾ ಅಂತ ಅಂದರೆ ನಮ್ಮನೆಯವ್ರು ಒಪ್ಕೊತಾರ ಅಂತ ಕೇಳಿದ್ದಕ್ಕೆ, ಮತ್ತೆ ಇನ್ನು ಹೇಗೆ ಬರೋದು ನಿಮ್ಮ ಮನೆಗೆ, ಹಾಗಾದರೆ ಬರಬೇಡಿ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ ರಾಘು, ಖಂಡಿತ ನೀವು ನಮ್ಮ ಮನೆಗೆ ಬರಬೇಕು, ಇವಾಗ ಹೇಗೆ ಝಾನ್ಸಿ ಮೇಡಮ್ನ ಗೆಲ್ಸಿದ್ರಿ ಹಾಗೇನೇ ನೀವು ಗೆಲ್ಲಿಸ್ಬೇಕು, ಆದರೆ ಈ ಥರ ಬಂದರೆ ನಮ್ಮ ಮನೆಯವರು ಖಂಡಿತ ಒಪ್ಪೋದಿಲ್ಲ, ಅದಕ್ಕೋಸ್ಕರ ನೀವು ಒಂದು ಕೆಲಸ ಮಾಡಿ, ಕಮಲಜ್ಜಿ ಮೊಮ್ಮಗ ಅಂತ ಹೇಳ್ಕೊಂಡು ಬಂದುಬಿಡಿ ಅಂತ ಹೇಳಿದ್ದಕ್ಕೆ, ಕಮಲಜ್ಜಿ ಮೊಮ್ಮಗನ, ಕಮಲಜ್ಜಿ ಯಾರು ಅಂತ ಹೇಳಿದ್ದಕ್ಕೆ ಅದು ನಮ್ಮ ಅಜ್ಜಿಯ ಹಳೆಯ ಫ್ರೆಂಡು, ಅವ್ರಿಗೆ ಇವಾಗ ಕಾಂಟ್ಯಾಕ್ಟೇ ಇಲ್ಲ, ಎಷ್ಟೋ ವರ್ಷಗಳೇ ಆಗಿದೆ, ಬರೀ ನಮ್ಮ ಅಜ್ಜಿಗೆ ಅವರ ನೆನಪುಗಳು ಅಷ್ಟೇ ಇರೋದು, ಹಾಗಾಗಿ ಅವ್ರ ಹೆಸರನ್ನ ಹೇಳ್ಕೊಂಡು ಬನ್ನಿ, ಆವಾಗ ಯಾವುದೇ ರೀತಿ ಸಮಸ್ಯೆನೂ ಆಗಲ್ಲ, ನಿಮಗೆ ಅಲ್ಲಿ ಇರೋದಕ್ಕೆ ಜಾಗನೂ ಸಿಗುತ್ತೆ, ನಮ್ಮ ಮನೆಗೆ ಎಂಟ್ರಿನೂ ಸಿಗುತ್ತೆ, ಖಂಡಿತ ಆ ಥರ ನೀವು ಬರ್ಬೋದು ಬನ್ನಿ ಅಂತ ಹೇಳಿದಾಗ ಚಾರು ಅಯ್ಯೋ ಆ ಥರ ಬಂದರೆ ಸಮಸ್ಯೆ ಆಗಿಬಿಟ್ರೆ ಅಂದರೆ ಏನೂ ಸಮಸ್ಯೆ ಆಗಲ್ಲ, ನೀವು ಬನ್ನಿ ಅಂತ ರಾಘು ಹೇಳಿರ್ತಾನೆ. ಅದು ಅವರಿಗೆ ನೆನಪಾಗುತ್ತೆ. ರಾಮಾಚಾರಿ ಮತ್ತು ಚಾರುನ ಅಯ್ಯೋ ನಿಂತೇ ಇದ್ದೀರಲ್ಲ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಸೋಫಾ ಮೇಲೆ ಕೂರಿಸ್ತಾರೆ. ಅದಾದಮೇಲೆ ಅಜ್ಜಿ ಅಂದರೆ ಶೇಷಮ್ಮ ಅಜ್ಜಿ, ಅಯ್ಯೋ ನಿನ್ನ ನೋಡಿ ನನಗೆ ಸುಮ್ ತುಂಬಾ ಖುಷಿ ಆಯ್ತಪ್ಪ ಅಂತ ಹೇಳಿದಾಗ, ಸರಿ ಆಯಿತು ನಮ್ಮ ಗಣಪ ಅಂಕಲು ಅಂತ ಕೇಳ್ತಾನೆ. ಅದಕ್ಕೆ ಇಲ್ಲೇ ಇದ್ದಾನಲ್ಲ ನಾನೇನೆ ಗಣಪ ಅಂಕಲು ನಾನೇನೆ ಅಂತ ಹೇಳಿದಾಗ, ಮತ್ತು ಲಲಿತಾ ಆಂಟಿ ಅಂತ ಕೇಳಿದಾಗ ನಾನೇ ನಾನೇ ಇವಳೇನೆ ನನ್ನ ಧರ್ಮಪತ್ನಿ ಅಂತ ಪರಿಚಯ ಮಾಡಿಕೊಡ್ತಾನೆ. ಅಯ್ಯೋ ಅಂಕಲ್ ನಿಮ್ಮ ಬಗ್ಗೆ ನಮ್ಮ ಅಜ್ಜಿ ಎಲ್ಲ ತುಂಬ ಹೇಳ್ತಾಯಿದ್ರು ನಾ ಅಂತ ಹೇಳಿದಾಗ, ಅಯ್ಯೋ ಆಂಟಿಗೆ ನನ್ನ ಕಂಡ್ರೆ ತುಂಬ ಇಷ್ಟ ಅಂತ ಹೇಳಿದಾಗ, ನೀನು ನಮ್ಮ ಕಮಲನ ಮಗನೇ ಮೊಮ್ಮಗನೇ, ನನಗೆ ಗೊತ್ತಾಯಿತು, ನಿನ್ನನ್ನು ನಾನು ತುಂಬ ಚಿಕ್ಕವನಿದ್ದಾಗ ನೋಡಿದ್ದು ಅಂತ ಶೇಷಮ್ಮಜ್ಜಿ ಹೇಳ್ತಾರೆ. ಹೌದು ನಮ್ಮ ಅಜ್ಜಿ ಇವಾಗ ಇದ್ದಿದ್ದಿದ್ರೆ ಅಂತ ಹೇಳ್ಬಿಟ್ಟು ನಿಂತಾರೆ. ಬಗ್ಗೆ ಎಲ್ಲ ಹೇಳಿದ್ದಾರೆ ಅಂಕಲ್ ನಿಮ್ಮ ಬಗ್ಗೆ, ನಿಮಗೆ ಪುಳಿಯೋಗರೆ ಇಷ್ಟ ಅಂತ. ಹೌದು ನನಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ, ಇನ್ನೂ ಏನೇನೆಲ್ಲ ಹೇಳಿದ್ದಾರೆ ಅಂತ ಕೇಳಿದ್ದಕ್ಕೆ, ನಿಮಗೆ ರವೆ ಉಂಡೆ ಅಂದ್ರೂ ತುಂಬ ಇಷ್ಟ ಅಲ್ವಾ, ಅದನ್ನು ಎಲ್ಲ ನಮ್ಮ ಅಜ್ಜಿ ಹೇಳ್ತಾ ಇದ್ರು ಅಂತ ಹೇಳ್ತಾರೆ. ಓ ಹೌದಾ, ನನ್ನ ಬಗ್ಗೆ ಅಷ್ಟೆಲ್ಲ ಹೇಳಿದಾರಾ ಅಂತ ಗಣಪ ತುಂಬಾ ಖುಷಿ ಪಡ್ತಾನೆ. ಸರಿ ಅಂಕಲ್, ಆದರೆ ನಿಮ್ಮಿಬ್ಬರು ಪರಿಚಯ ಇದೆ, ಶೇಷಮ್ಮಜ್ಜಿ ಮತ್ತು ನೀವು ಮತ್ತು ಲಲಿತಾ ಆಂಟಿ ಪರಿಚಯ ಇದೆ, ಇನ್ಯಾರೂ ನನಗೆ ಪರಿಚಯ ಆಗಲಿಲ್ವಲ್ಲ ಅಂತ ಹೇಳಿದ್ದಕ್ಕೆ, ಸರಿ ನಾನು ಪರಿಚಯ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಪರಿಚಯ ಮಾಡಿಕೊಡ್ತಾನೆ. ಇವರು ಸಂಗೀತ ಅಂತ, ಇವಳು ಪಲ್ಲವಿ, ಇವಳು ನನ್ನ ತಮ್ಮನ ಹೆಂಡತಿ ಮಂಜುಳಾ, ಇವರು ನಮ್ಮಮ್ಮ ಗೊತ್ತಿದೆಯಲ್ಲ, ಅವನು ಒಬ್ಬನೇ ಮಗ ರಾಘು ಅವರು ಅಂತ ಕೇಳಿದಾಗ ಝಾನ್ಸಿ ಇವರು ರಾಘು ಹೆಂಡತಿ, ನಾನು ಈ ಮನೆ ಸೊಸೆ ಅಂತ ಹೇಳ್ಕೊತಾಳೆ ತಾಳಿನ ತೋರಿಸ್ಬಿಟ್ಟು. ಆದರೆ ರಾಮಾಚಾರಿ ನನಗೆ ಒಂದು ಡೌಟ್ ಬರ್ತಾ ಇದೆ, ಸರಿ ಇವರು ರಾಘು ಹೆಂಡತಿ ಅಂತ ಹೇಳಿದ್ರು, ರಾಘು ಒಬ್ಬನೇ ಅಲ್ವಾ ಮಗ ಇಲ್ಲಿಗೆ, ಇವ್ರು ಯಾರೂ ಗೊತ್ತಾಗ್ಲಿಲ್ವಲ್ಲ ಅಂತ ಅನಿತಾ ಕಡೆ ಬೆಟ್ ಮಾಡಿ ತೋರಿಸ್ದಾಗ ನಾನು ಈ ಮನೆ ಸೊಸೆ ಆಗೋವಳು ಅಂತ ಹೇಳ್ತಾಳೆ. ನನಗೆ ಅರ್ಥ ಆಗ್ತಾ ಇಲ್ಲ ಏನು ಅಂತ ಹೇಳಿದಾಗ ಗಣಪ ಎಲ್ಲ ನಾನು ಹೇಳ್ತೀನಪ್ಪ, ಇಷ್ಟೆಲ್ಲ ಕತೆ ಆಗೋಯ್ತು, ಇವತ್ತು ಯಾರು ಈ ಮನೆ ಸೊಸೆ ಆಗಬೇಕು, ಸೊಸೆ ಆಗಿರೋರ ಅಥವಾ ಸೊಸೆ ಆಗಬೇಕಾಗಿರೋರ, ಯಾರು ನಮ್ಮ ರಾಘು ಹೆಂಡತಿ ಆಗ್ತಾರೆ ಅಂತ ತೀರ್ಮಾನ ಬೇಕು ಮಾಡಬೇಕಾಗಿದೆ. ಇವಾಗ ನೀವು ಬಂದಿದ್ದು ಒಳ್ಳೇದೇ ಆಯಿತು, ನಿಮ್ಮ ಉಸ್ತುವಾರಿನಲ್ಲಿ ಎಲೆಕ್ಷನ್ ನಡೀಲಿ, ಪ್ರಾರ್ಥನೆ ಆ ದೇವ್ರಿಗೆ ಕೇಳಿಸ್ತು ಅಂತ ಅನಿಸುತ್ತೆ, ಅದಕ್ಕೋಸ್ಕರನೇ ನೀವು ಬಂದಿದ್ದೀರಾ ಅನಿಸುತ್ತೆ. ಮಧ್ಯದಲ್ಲಿ ಉಸ್ತುವಾರಿ ಯಾರು ತಗೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೆ, ದಯವಿಟ್ಟು ನೀವೇನೇ ಆ ಉಸ್ತುವಾರಿನ ವಹಿಸ್ಕೊಂಡು ಮಾಡಿಕೊಡ್ಬೇಕು ಅಂತ ಹೇಳಿದ್ದಕ್ಕೆ ರಾಮಾಚಾರ್ಯ ಅದು ಅಂಕಲ್ ಏನು ಹೇಳ್ತಾ ಇದ್ದೀರಾ ನಾವಾ ಅಂತ ಹೇಳಿದ್ದಕ್ಕೆ, ಹೌದಪ್ಪ ನೀವೇನೇ ಆ ಉಸ್ತುವಾರಿನ ತಗೊಂಡು ಮಾಡಬೇಕು ಅಂತ ಹೇಳಿದ್ದಕ್ಕೆ ರಾಮಾಚಾರಿ ಮತ್ತು ಚಾರು ಇಬ್ಬರೂ ಓಕೆ ಆಯಿತು ಅಂತ ಒಪ್ಕೊತಾರೆ. ಆಗ ಗಣಪ, ಹಾಗಾದರೆ ನಮ್ಮ ರಾಮಾಚಾರಿ ಮತ್ತು ಚಾರು ಉಸ್ತುವಾರಿನಲ್ಲೇ ಈ ಎಲೆಕ್ಷನ್ ನಡೀಲಿ, ಈ ಮನೆಗೆ ಸೊಸೆ ಯಾರು ಅಂತ ಸೆಲೆಕ್ಟ್ ಆಗಲಿ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.